ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. Welcome to My LifeStyle Kannada Vlog channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತು ಸಂಡೇ ಸ್ಪೆಷಲ್ ಆಗಿರೋದ್ರಿಂದ ಸೊ ನಾನು Chicken Biryani ಮಾಡೋದು ಹೇಳ್ಕೊಡ್ತೀನಿ. ಸೊ ನಾನು ಮಾಡ್ತಿಲ್ಲ, ಅದು ನಮ್ಮ ಆಂಟಿ ಹತ್ರ ಮಾಡಿಸ್ತಾ ಇದ್ದೀನಿ. ಹಾಗೆ Chicken Gravy ಸಹ ಮಾಡ್ತಾರೆ. ಹೇಗೆ ಮಾಡ್ತಾರೆ ಅಂತ ತೋರಿಸ್ತೀನಿ. ನೀವು ಟ್ರೈ ಮಾಡಿ ರೆಸಿಪಿ. ಕಮಾನ್ ನೋಡೋಣ ಹೇಗೆ ಮಾಡ್ತಾರೆ ಅಂತ ಬನ್ನಿ.
ಚಿಕನ್ ಚೆನ್ನಾಗಿ ವಾಶ್ ಮಾಡಿಕೊಂಡು ನಾವು ಚಿಕನ್ ಮ್ಯಾರಿನೇಟ್ ಮಾಡ್ಕೊಂಡಿದ್ದೀವಿ. ಅದಕ್ಕೆ ಸ್ವಲ್ಪ ಖಾರ ಪುಡಿ ಹಾಗೆ ಆಚಿ ಚಿಕನ್ ಮಸಾಲ ಪೌಡರ್ ಮಿಕ್ಸ್ ಮಾಡಿದ್ದೀವಿ. ಸೊ ರೆಡಿ ಆಗಿದೆ. ಇವಾಗ ನಾನು ಒನ್ ಆನಿಯನ್ ಕಟ್ ಮಾಡ್ಕೊಂಡಿದ್ದೀವಿ. ಹಾಗೆ ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನ, ಸ್ವಲ್ಪ ಹಸಿಮೆಣಸಿನ್ಕಾಯಿ, ಚಕ್ಕೆ, ಲವಂಗ, ಏಲಕ್ಕಿ, ಸ್ಟಾರ್ ಮೊಗ್ಗು, ಹಾಗೆ ಒನ್ ಲೆಮನ್, ಸ್ವಲ್ಪ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಮಾಡ್ಕೊಂಡಿದ್ದೀವಿ, ಮನೆಗೆ ರೆಡಿ ಮಾಡಿರೋದು. ಹಾಗೆ ಸ್ವಲ್ಪ 2 ಇಂದ 3-4 ಟೊಮ್ಯಾಟೊ ರುಬ್ಕೊಂಡು ಇಟ್ಕೊಂಡಿದ್ದೀವಿ, ಸ್ವಲ್ಪ ಮೊಸರು. ಇವಾಗ ಕುಕ್ಕರಲ್ಲಿ ನಾವು ಹೀಟ್ ಮಾಡಕ್ಕೆ ಇಟ್ಟಿದ್ದೀವಿ. ಸೊ ನೋಡಿ, Chicken Biryani ಮಾಡೋದಕ್ಕೆ ಇಷ್ಟಿದ್ರೆ ಸಾಕು. ಸೊ ಇವಾಗ ಅವ್ರು 2ರಿಂದ 3 ಸ್ಪೂನ್ ಆಯಿಲ್ ಹಾಕ್ತಾ ಇದ್ದಾರೆ, ಎಣ್ಣೆ ಹಾಕ್ತಾ ಇದ್ದಾರೆ. ನಾವು ಒಂದು 7 ಜನ 8 ಜನಕ್ಕೆ ನಾವು ಅಡುಗೆ ಮಾಡ್ತಾ ಇರೋದು. ಸೊ ಇವಾಗ Chicken Biryani ಮಾಡೋದಕ್ಕೆ ಇಷ್ಟೆಲ್ಲ ರೆಸಿಪಿ ರೆಡಿ ಮಾಡ್ಕೋಬೇಕು. ಇವಾಗ ಆಯಿಲ್ ಬಾಯ್ಲ್ ಆಗ್ತಾ ಇದೆ. ಇವಾಗ ನಾವು ರೆಡಿ ಮಾಡ್ತಾ ಇದ್ದೀವಿ. ಇವಾಗ ಅವ್ರು ಇವಾಗ ನೆಕ್ಸ್ಟ್ ಏನ್ ಮಾಡ್ತಾ ಇದ್ದಾರೆ? ನೆಕ್ಸ್ಟ್ ಇವಾಗ ಅವರು ಪ್ಲೇಟಲ್ಲಿ ಚಕ್ಕೆ, ಲವಂಗ, ಸ್ಟಾರ್ ಮೊಗ್ಗು, ಏಲಕ್ಕಿ, ಸ್ವಲ್ಪ ಮಸಾಲ ಹಾಕ್ತಾ ಇದ್ದಾರೆ ನೋಡಿ. ಹಾಗೆ ಇವಾಗ ನಾವು ಹಸಿಮೆಣಸಿನ್ಕಾಯಿ ಹಾಕೋಣ. 3ರಿಂದ 4 ಹಸಿಮೆಣಸಿನ್ಕಾಯಿ ತಗೊಂಡಿದ್ದಾರೆ. ನಿಮಗೆ ಖಾರ ಬೇಕು ಅಂದ್ರೆ ಜಾಸ್ತಿ ಹಾಕೋಬಹುದು. ನಾವು ಖಾರ ಪುಡಿ ಆ ಥರದೆಲ್ಲ ಹಾಕಿದಾಗ ಸ್ವಲ್ಪ ತಗೊಂಡಿದ್ದೀವಿ. ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದಾರೆ, ಲೈಟಾಗಿ ಫ್ರೈ ಮಾಡ್ತಾ ಇದ್ದಾರೆ. ಜಾಸ್ತಿ ಬ್ಲ್ಯಾಕ್ ಥರ ಮಾಡಬಾರ್ದು, ಟೇಸ್ಟ್ ಆಗಿ ಹೋಗ್ಬಿಡುತ್ತೆ. ಇವಾಗ ಅದು ಚೆನ್ನಾಗಿ ಬಾಯ್ಲ್ ಆಗ್ತಾ ಇದೆ. ಸೊ ಇವಾಗ ಅವರು ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಹಾಕ್ತಾರೆ. 1 ಆರ್ 2 ಸ್ಪೂನ್ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಹಾಕ್ತಾರೆ. ಇವಾಗ ಚೆನ್ನಾಗಿ ಲೈಟಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ನಿಮ್ಗೆ ಎಷ್ಟು ಬೇಕೋ ನೀವು ಹಾಕೋಬೋದು. ಇಲ್ಲಾಂದ್ರೆ ನೀವು ಶಾಪಲ್ಲಿ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಸಿಗುತ್ತೆ, ನೀವು ತಗೋಬೋದು. ನಾವು ಆಲ್ರೆಡಿ ಮನೆಯಲ್ಲಿ ಪೇಸ್ಟ್ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ, ಸೊ ಅದೇ ಹಾಕ್ತಾ ಇದ್ದಾರೆ. ನಮ್ಮ ಆಂಟಿ ತುಂಬ ಚೆನ್ನಾಗಿ ಮಾಡ್ತಾರೆ Chicken Biryani. ನೀವು ಟ್ರೈ ಮಾಡಿ ಮನೆಯಲ್ಲಿ, ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನ್ ಬೇಗ ಬೇಗ ತಿಳಿಸಿ. ಇವಾಗ ಅವರು ಒನ್ ಆನಿಯನ್ ಕಟ್ ಮಾಡಿರೋದು ಹಾಕೊಂತಿದ್ದಾರೆ. ಚೆನ್ನಾಗಿ ಫ್ರೈ ಮಾಡಬೇಕು. ಬ್ಲ್ಯಾಕ್ ಆಗೋ ಥರ ನಾವು ಫ್ರೈ ಮಾಡಲ್ಲ, ಮೀಡಿಯಮ್ ಆಗಿ ಫ್ರೈ ಮಾಡ್ತೀವಿ. ಕೆಲವು ಬ್ರೌನ್ ಆಗಿ ಫ್ರೈ ಮಾಡ್ತಾರೆ, ಬಟ್ ನಮ್ಗೆ ಇಷ್ಟ ಇಲ್ಲ ಬ್ರೌನ್ ಆಗಿ ಫ್ರೈ ಮಾಡೋದು. ನಮಗೆ ಮೀಡಿಯಮ್ ಆಗಿ ಫ್ರೈ ಮಾಡ್ಕೊತಿದೀವಿ ನಾವು. ಸೇಮ್ ಹೋಟೆಲ್ ರೆಸಿಪಿ ಥರನೇ ಇರುತ್ತೆ. ಇವರು 4 ಲೋಟ ಅಕ್ಕಿ ತಗೊಂಡಿದ್ದಾರೆ. ಸೊ ಚೆನ್ನಾಗಿ ವಾಶ್ ಮಾಡ್ತಾ ಇದ್ದಾರೆ, ಚೆನ್ನಾಗಿ ವಾಶ್ ಮಾಡ್ತಾ ಇದ್ದಾರೆ. ಸೊ ನಾವಿವಾಗ ರೆಸಿಪಿ ಕಡೆ ಹೋಗೋಣ.
ಚೆನ್ನಾಗಿ ಬಾಯ್ಲ್ ಆಗ್ತಾ ಇದೆ. ಇವಾಗ ನಾವಿವಾಗ ಏನ್ ಹಾಕ್ತೀವಿ ಅಂದ್ರೆ ಎವರೆಸ್ಟ್ ಇರೋದು ಖಾರ ಪುಡಿ ಹಾಕ್ತೀವಿ, ಹಾಟ್ ಚಿಲ್ಲಿ ಪೌಡರ್ ಹಾಕ್ತೀವಿ. ನೋಡಿ, ಎವರೆಸ್ಟ್ ಟಿಕ್ಕಾ ಮಸಾಲ ಅಂತ. ಓಕೆ, 1 or 2 spoon ಹಾಕ್ತಾ ಇದ್ದಾರೆ, because 7 to 8 ಮೆಂಬರ್ಸಿಗೆ ಅಡುಗೆ ಮಾಡ್ತಾ ಇರೋದ್ರಿಂದ ಇದೇನು ತುಂಬಾ ಏನು ಖಾರ ಏನು ಇರಲ್ಲ. ಓಕೆ, ಇವರು ತುಂಬಾ ಎಕ್ಸ್ಪೀರಿಯನ್ಸ್ ಆಗಿರೋದ್ರಿಂದ ಪಟ ಪಟ ಬೇಗ ಬೇಗ ಮಾಡ್ತಾ ಇದ್ದಾರೆ. ಇವಾಗ ನಾವು ಚಿಕನ್ ಹಾಕೊಂತಾ ಇದೀವಿ. ಸೊ ಚೆನ್ನಾಗಿ ಮಿಕ್ಸ್ ಮಾಡಿ, ಚಿಕನಿಗೆಲ್ಲ ಮಸಾಲ ಹೋಗ್ಬೇಕು. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಬಾಯ್ಲ್ ಮಾಡೋದಕ್ಕೆ ಬಿಡಿ. ಓಕೆ, ಚೆನ್ನಾಗಿ ಬಾಯ್ಲ್ ಆಗ್ತಾ ಇದೆ. ಇವಾಗ ಇವರು ಸ್ವಲ್ಪ ಉಪ್ಪು ಹಾಕ್ತಾ ಇದ್ದಾರೆ. ದಪ್ಪ ಉಪ್ಪು ತಗೊಂಡಿದ್ದಾರೆ. ನಿಮ್ಮ ಹತ್ರ ಸಾಫ್ಟ್ ಸಾಲ್ಟ್ ಇದ್ರೆ ನೀವು ಹಾಕೋಬಹುದು. ಇವರು ದಪ್ಪ ಉಪ್ಪು ತಗೊಂಡು ಹಾಕ್ತಾ ಇದ್ದಾರೆ. ನಿಜ ಎಷ್ಟು ಘಮ ಘಮ ಅಂತ ಇದೆ, ಸೂಪರ್ ಆಗಿದೆ. ನನ್ಗಂತ ಫುಲ್ ವೇಟ್ ಮಾಡ್ತಾ ಇದ್ದೀನಿ ತಿನ್ನೋದಕ್ಕೆ. ನಾನು ಇದೇ ತರ ರೆಸಿಪಿ ಮಾಡ್ತೀನಿ ಅಮೆರಿಕಾಗ್ ಹೋದ್ಮೇಲೆ. Hi aunty. Okay, ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದಾರೆ. ಓಕೆ, ಚೆನ್ನಾಗಿ ಅದೆಲ್ಲ ಮ್ಯಾರಿನೇಟ್ ಮಾಡಿದ್ದು ಅಂಡ್ ಮಸಾಲ ಎಲ್ಲ ಹಾಕಿದ್ದು ಚೆನ್ನಾಗಿ ಆಗುತ್ತೆ, ಅದು ಟೇಸ್ಟ್ ಆಗಿ ಬರುತ್ತೆ. ಅಂಡ್ ಬಿರಿಯಾನಿ ತಿನ್ನುವಾಗ ಚಿಕನ್ ಪೀಸ್ ಸಹ ಟೇಸ್ಟ್ ಆಗಿರುತ್ತೆ. ಅಂಡ್ ಕೆಲವರು ಬಿರಿಯಾನಿ ಮಾಡ್ತಾ ಇದ್ದಾಗ ಅದು ಚಿಕನ್ ಒಂಥರ ಸಪ್ಪೆ ಸಪ್ಪೆ ಅನ್ಸುತ್ತೆ. ಸೊ ನೀವು ಈ ತರ ಮಾಡಿದ್ರೆ ಚೆನ್ನಾಗಿರುತ್ತೆ. ಇವಾಗ ಇವರು ಸ್ವಲ್ಪ ಕೊತ್ತಂಬರಿ ಹಾಕ್ತಾ ಇದ್ದಾರೆ. ಪುದೀನ ಕೊತ್ತಂಬರಿ ಮಿಕ್ಸ್ ಮಾಡಿ ಹಾಕ್ಬೋದು. ಸೊ ಇವಾಗ ಎರಡನ್ನೂ ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ. ಓಕೆ, ನೆಕ್ಸ್ಟ್ ಏನಾಗ್ತೀಯ ಆಂಟಿ? ಇವಾಗ ಸ್ವಲ್ಪ ಅವರು ಮೊಸರು ಹಾಕ್ತಾ ಇದ್ದಾರೆ, because ಖಾರ ಇರುತ್ತೆ ಅಲ್ವಾ. ಸೊ ನಿಮಗೆ ಬೇಡ ಅಂದ್ರೆ ಬೇಡ, ಬಟ್ ನಾವು 1 ಸ್ಪೂನ್ ಅಷ್ಟು ಮೊಸರು ಹಾಕೊಂತೀವಿ, ಚೆನ್ನಾಗಿರುತ್ತೆ. ಬಟ್ ತುಂಬಾ ಮೊಸರು ಹಾಕ್ಬಾರ್ದು, ಮೊಕ್ಕೊಡ್ದಂಗೆ ಆಗ್ಬಿಡುತ್ತೆ. ಓಕೆ, ಫುಲ್ ಘಮ ಘಮ ಅಂತ ಇದೆ. ಈಗ ಸ್ಪರ್ಶ್ ಇರೋದು ಧನಿಯಾ ಪೌಡರ್ ತಗೊಂಡಿದ್ದಾರೆ, ಕೊರಿಯಾಂಡರ್ ಪೌಡರ್, ಅದು 1 ಸ್ಪೂನ್ ಅಷ್ಟು ಹಾಕ್ತಾ ಇದ್ದಾರೆ. ಓಕೆ, ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಸೊ ಬೇಗ ಬೇಗ ಹಾಕ್ತಾ ಇದ್ದಾರೆ. ಇವಾಗ 2ರಿಂದ 3 ಟೊಮೆಟೊ ಉಟ್ಕೊಂಡಿರೋದು ಹಾಕ್ತಾ ಇದ್ದಾರೆ. ಹಾಗೆ ನಾವು Chicken gravy ಸಹ ಮಾಡ್ತೀವಿ, ಸೊ ಅದಕ್ಕೆ ಸ್ವಲ್ಪ ಉಳಿಸ್ಕೊಂಡಿದ್ದಾರೆ, ಅದನ್ನು ತೋರಿಸ್ತೀನಿ Chicken gravy ಹೇಗ್ ಮಾಡ್ತಾರೆ ಅಂತ. ಓಕೆ, ಚೆನ್ನಾಗಿ ಮಿಕ್ಸ್ ಮಾಡಿ ಚಿಕನ್ಗೂ ಅದು ಫುಲ್ ಮಸಾಲ ಹೋಗ್ಬೇಕು. ನಗ್ತಾ ಇದ್ದಾರೆ ನೋಡಿ, ಖುಷಿ ಅವರಿಗೆ. ಓಕೆ, ನಾನು ಇದೇ ಥರನೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾನು ಮಾಡಿದಾಗ ನಿಮಗೆ ಇನ್ನೊಂದ್ಸರಿ ವಿಲಾಗ್ ಮಾಡಿ ತೋರಿಸ್ತೀನಿ. ಸೊ ತುಂಬ ಘಮ ಘಮ ಅಂತ ಇದೆ. ಓಕೆ, ಚೆನ್ನಾಗಿ ಮಿಕ್ಸ್ ಆಗಿದೆ, ಬಾಯ್ಲ್ ಆಗ್ತಾ ಇದೆ. ಇವಾಗ 1 ಸ್ಪೂನ್ ಅಷ್ಟು ಅವರು ಗೀ, ತುಪ್ಪ ಹಾಕ್ತಾ ಇದ್ದಾರೆ. ಅವ್ರಿಗೆ ಮಾಡಿ ಮಾಡಿ ರೂಢಿ ಇದೆ, ಸೊ ಅವರು ಬೇಗ ಬೇಗ ಮಾಡ್ತಾ ಇದ್ದಾರೆ. ಸ್ವಲ್ಪ ಹಾಕೊಂಡಿದ್ದಾರೆ ತುಪ್ಪ, ಏನು ತುಂಬ ಆಗಿಲ್ಲ. ಓಕೆ, ಚೆನ್ನಾಗಿ ಮಿಕ್ಸ್ ಮಾಡಿ. ಆ್ಯಂಡ್ ಚೆನ್ನಾಗಿ ಬಾಯ್ಲ್ ಆಗಬೇಕು, ಬಟ್ ಸೀದಿಸ್ಬಾರ್ದು. ಮೀಡಿಯಮ್ ಫ್ಲೇಮಲ್ಲಿಟ್ಟು ಮಿಕ್ಸ್ ಮಾಡಿ. ಹಾಗೆ ಅವರು ಅರ್ಧ ಲೆಮನ್ ಕಟ್ ಮಾಡಿರೋದು ಹಾಕ್ತಾ ಇದ್ದಾರೆ, ಮಿಕ್ಸ್ ಮಾಡ್ತಾ ಇದ್ದಾರೆ. ಇದು ಫ್ಲೇವರ್ ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಓಕೆ, ಚೆನ್ನಾಗಿ ಬಾಯ್ಲ್ ಆಗಬೇಕು, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಕುದೀತಾ ಇದೆ. ಓಕೆ, ನೀವು ಟ್ರೈ ಮಾಡಿ ಮನೆಯಲ್ಲಿ ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನ್ ತಿಳಿಸಿ. ಇದೇ ಥರ ರೆಸಿಪಿ ಮಾಡಿ. ಬಟ್ ನೋಡ್ತೀರಾ, ಬಟ್ ಕಮೆಂಟ್ ಸೆಕ್ಷನಲ್ಲಿ ಏನು ಹೇಳೋದೇ ಇಲ್ಲ. ಓ, ಟೇಸ್ಟ್ ಮಾಡ್ತಾ ಇದ್ದಾರೆ ನೋಡಿ ಇವರು. ಹೇಗಿದೆ? ಸೂಪರ್ ಆಗಿದೆ ಅಂತೆ. ವಾವ್, ಫುಲ್ ಘಮ ಘಮ ಅಂತ ಇದೆ. ಇವಾಗ ಅವರು 4 ಲೋಟ ಅಕ್ಕಿ ಹಾಕೊಂಡಿರೋದ್ರಿಂದ ಸೊ ಇವಾಗ ಅಕ್ಕಿ ಹಾಕ್ತಾ ಇದ್ದಾರೆ. ಒಂದು 15 ಮಿನಿಟ್ಸ್ ನೆನೆಗೆ ಹಾಕಿದ್ರು, ಬಟ್ ಬಾಸುಮತಿ ಅಕ್ಕಿ ತಗೊಂಡಿಲ್ಲ, ನಾರ್ಮಲ್ ಅಕ್ಕಿನೇ. ನಿಮಗೆ ಬೇಕಂದ್ರೆ ಬಾಸುಮತಿ ಅಕ್ಕಿಯಲ್ಲಿ ನೀವು ತಗೋಬೋದು. ನಾರ್ಮಲ್ ಅಕ್ಕಿಯಲ್ಲಿ ಎಷ್ಟು ಚೆನ್ನಾಗಿ ಬರುತ್ತೆ ಬಿರಿಯಾನಿ. ನನಗೆ ಹೋಟೆಲಲ್ಲಿ ಬಿರಿಯಾನಿ ನಿಜ ಇಷ್ಟನೇ ಆಗೋದಿಲ್ಲ. ಸೊ ನಂಗೆ ಮನೆಯಲ್ಲೇ ನನಗೆ ಊಟ ಇಷ್ಟ ಆಗೋದು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿ, ಬಟ್ ಬ್ಲ್ಯಾಕ್ ಆಗೋ ಥರ ಮಿಕ್ಸ್ ಮಾಡಕ್ ಹೋಗ್ಬೇಡಿ, ಲೋ ಫ್ಲೇಮಲ್ಲಿ ಇಡಿ. ಆಮೇಲೆ ತಕ್ಷಣನೇ ವಾಟರ್ ಹಾಕಬೇಕು. ಓಕೆ, ಚೆನ್ನಾಗಿ ಬಾಯ್ಲ್ ಆಗ್ತಾ ಇದೆ. ಇವಾಗ ಅವ್ರು ವಾಟರ್ ಹಾಕ್ತಾರೆ. ಅವ್ರು ಆಲ್ರೆಡಿ ವಾಟರ್ ಬಿಸಿ ಮಾಡ್ಕೊಂಡಿದ್ದಾರೆ, ನೀರು ಬಿಸಿ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ ಆಲ್ರೆಡಿ, ಬೇಗ ಆಗುತ್ತೆ ಅಂತ. ಸೊ ಇವಾಗ ಅವರು ಎಷ್ಟು ಲೋಟ ನೀರು ಹಾಕ್ತಾರೆ? ಓಕೆ, 8 ಲೋಟ ನೀರು ಹಾಕ್ತಾರಂತೆ. 7.5 ಲೋಟ ನೀರು ಹಾಕ್ತಾರೆ. ನಿಮ್ಗೆ ಎಷ್ಟು ಬೇಕು ನೀವು ಅಷ್ಟು ನೀರು ಹಾಕೋಬೋದು. ಓಕೆ, ಇವಾಗ ಅವರು ಹಾಕ್ತಾ ಇದ್ದಾರೆ ನೋಡಿ, ನೋಡ್ತಾ ಇದ್ದೀರಾ? ತಕ್ಷಣನೇ ಹಾಕ್ಬೇಕು, ಇಲ್ಲ ಅಂದ್ರೆ ಚೆನ್ನಾಗಿ ಕುದ್ಬಿಡುತ್ತೆ ಅಕ್ಕಿ ಸಹ. ಓಕೆ, 3 ಲೋಟ ಆಯ್ತು, 4 ಆಯ್ತು, 5 ಆಯ್ತು. ಬೇಗ ಬೇಕು ಅಂದ್ರೆ ನೀವು ಕಾಯಿಸ್ಕೋಬೋದು ವಾಟರ್, ಒಂದು 10 ಮಿನಿಟ್ಸ್ ಬೇಗ ಆಗ್ಬಿಡತ್ತೆ. 6 6 7 ಹಾಕಿದ್ರು. ಓಕೆ, ಚೆನ್ನಾಗಿ ಮಿಕ್ಸ್ ಮಾಡಿ, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಉದುರು ಉದುರು ಥರ ಆಗಬೇಕು, ಅವಾಗ ಚೆನ್ನಾಗಿರುತ್ತೆ.
ಅದು ಒಂದು ಕುಕ್ಕರ್ ದೊಡ್ಡದಾಗಿದ್ರೆ ಇಲ್ಲ ದಪ್ಪ ಹತ್ರ ಕುಕ್ಕರ್ ಇರುತ್ತೆ, ಡಿಪೆಂಡ್ಸ್ ಅಲ್ವಾ ಅದು. ನಾನು ಕಲ್ಕೋಬೇಕು ಈ ಥರದ್ದು. ವಾಟರ್ ಹಾಕೋದು ನನಗೆ ಗೊತ್ತೇ ಆಗೋದಿಲ್ಲ. ಸೊ ನಾನು ಮಾಡ್ತೀನಿ, ಬಟ್ Chicken Biryani, ಮಟನ್ ಬಿರಿಯಾನಿ ಅದೆಲ್ಲ ನಂಗೆ ಇಷ್ಟ ಮಾಡೋದಕ್ಕೆ. ಇವ್ನು ನೋಡಿ ನನ್ನ ಫ್ರೆಂಡ್ ಪಿಂಕಿ. ನೀವೆಲ್ಲ ಇನ್ಸ್ಟಾಗ್ರಾಮಲ್ಲಿ ಯಾರು ಇರ್ತೀರಾ, ನೋಡ್ತಾ ಇರ್ತೀರಾ ಅಲ್ವಾ? ಚಿಕ್ಕವಳು ಪಿಂಕಿದು ಅಪ್ಲೋಡ್ ಮಾಡ್ತಾ ಇದ್ನಲ್ಲ, ಅವಳೇ ಅದು. ಡುಮ್ ಡುಮ್ಕ್ ಆಗೋಗಿದ್ದಾಳೆ, ಕ್ಯೂಟ್ ಕ್ಯೂಟಾಗಿ ಆಗೋಗಿದ್ದಾಳೆ. ಓಕೆ, ಇವಾಗ ಚೆನ್ನಾಗಿ ಬಾಯ್ಲ್ ಆಗ್ತಾ ಇದೆ, ಕುದಿತಾ ಇದೆ. ಇವಾಗ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದಾರೆ. ಆಲ್ರೆಡಿ ಅವ್ರು ಉಪ್ಪು ಹಾಕಿದ್ರು, ಇವಾಗ ಅರ್ಧ ಚಮಚ ಉಪ್ಪು ಹಾಕಿದ್ರು. ನೋಡಿ ಎಷ್ಟು ಎಕ್ಸ್ಪರ್ಟ್ ಆಗಿದ್ದಾರೆ, ಕರೆಕ್ಟಾಗಿ ಹಾಕ್ತಾ ಇದ್ದಾರೆ, ಎಷ್ಟು ಕರೆಕ್ಟಾಗಿ ಬರ್ತಾ ಇದೆ. ಇವಾಗ ಮತ್ತೆ ಅವ್ರು ಟೇಸ್ಟ್ ಮಾಡ್ತಾರೆ ಅನ್ಸುತ್ತೆ. ಓಕೆ, ಚೆನ್ನಾಗಿದೆ. ವಾವ್, ಘಮ ಘಮ ಅಂತ ಇದೆ. ನನ್ಗಂತ ಫುಲ್ ವೇಟಿಂಗ್ ತಿನ್ನೋದಕ್ಕೆ. ಮಾರ್ನಿಂಗ್ Chicken Biryani ಮಾಡ್ಬಿಟ್ಟಿದ್ದಾರೆ ಅವರು. ಮಕ್ಕಳು ಯಾರು ಟಿಫನೇ ತಿಂದಿಲ್ಲ, ಆ ಬಿರಿಯಾನಿ ತಿನ್ನೋದಕ್ಕೆ ಹಂಗೆ ನಿಂತಿದ್ದಾರೆ ಮಕ್ಕಳು. ನಮ್ ಪಿಂಕಿ ಮಿಂಚು, ನಮ್ಮ ಆಂಟಿ ಮಕ್ಕಳು ಅವರು. ಇವಳು ನೋಡ್ರಿ ಪಿಂಕಿ ಅಂತ ಇವಳು. ಚೆನ್ನಾಗಿ ಬಾಯ್ಲ್ ಆಗ್ತಾ ಇದೆ, ನೋಡ್ತಾ ಇದ್ದೀರಾ ನೀವು? ನೋಡಿ ಎಷ್ಟ್ ಚೆನ್ನಾಗ್ ಆಗ್ತಾ ಇದ್ದಾವೆ. ಇವಾಗ ಅವ್ರು ಅರ್ಧ ಲೋಟ ಒಂದ್ ಸ್ವಲ್ಪ ವಾಟರ್ ಹಾಕಿದ್ರು. ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದಾರೆ. ಚೆನ್ನಾಗಿ ಮಿಕ್ಸ್ ಆಗ್ಬೇಕು. ಮತ್ತೆ ಟೇಸ್ಟ್ ಮಾಡ್ತಾ ಇದ್ದಾರೆ. ಅವ್ರ ಮಗಳು ಟೇಸ್ಟ್ ಮಾಡ್ತಾ ಇದ್ದಾಳೆ. ವಾವ್ ಸೂಪರ್ ಅಂತ ಹೇಳ್ತಾ ಇದ್ದಾಳೆ ನೋಡಿ. ಅವಳಿಗೆ ತುಂಬಾ ಇಷ್ಟ ಬಿರಿಯಾನಿ ಅವ್ರ ಮಮ್ಮಿ ಮಾಡೋದು. ಈವನ್ ನನ್ಗೂ ಅಷ್ಟೇ. ಅಂಡ್ ನಮ್ಮ ಫ್ಯಾಮಿಲಿ ರಿಲೇಟಿವ್ಸ್ಗೆಲ್ಲ ತುಂಬಾ ಇಷ್ಟ ಆಗತ್ತೆ. ಇನ್ನೊಬ್ರು ಒಬ್ರು ಇದ್ದಾರೆ ಮಳವಳ್ಳಿಯಲ್ಲಿ, ಅವರಂತ ತುಂಬಾ ಎಕ್ಸ್ಪರ್ಟ್ ನಾನ್ ವೆಜ್ ಮಾಡೋದ್ರಲ್ಲಿ. ನೋಡಿ ಇವಾಗ ಕುಕ್ಕರ್ ವಿಷಲ್ ಮಾಡ್ತಾರೆ. ಇವಾಗ ಕುಕ್ಕರ್ ವಿಷಲ್ ಇಟ್ಟಿದ್ದಾರೆ. ಸೊ ಅದೊಂದು 10 ಮಿನಿಟ್ಸ್ ಆಗುತ್ತೆ ವಿಷಲ್ ಆಗೋಕೆ. ಇವಾಗ ನಾವು Chicken Gravy ಮಾಡೋಣ. ನಮ್ಮ ಆಂಟಿ ಗ್ರೇವಿ ಹೇಗ್ ಮಾಡ್ತಾರೆ ಅಂತ ತೋರಿಸ್ತೀನಿ. ಸೊ ಓಕೆ, ರೆಡಿನಾ? ಬಾಣ್ಲಿ ಹೀಟ್ ಆಗ್ತಾ ಇದೆ. ಇವಾಗ ಆಯಿಲ್ ಹಾಕ್ತಾರೆ ಅನ್ಸುತ್ತೆ. 1 or 2 spoon oil ಹಾಕ್ತಾರೆ. ಬಟ್ 7 to 8 ಮೆಂಬರ್ಸಿಗೆ ಮಾಡ್ತಾ ಇರೋದ್ರಿಂದ ಗ್ರೇವಿ ಏನಿಲ್ಲ, ಬಿರಿಯಾನಿಗೆ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಸೊ ಮಾಡ್ತಾ ಇರೋದು. ಅರ್ಧ ಚಿಕನ್ ತಗೊಂಡಿದ್ದಾರೆ ಅವರು. ಆಲ್ರೆಡಿ ಅದು ವಾಶ್ ಎಲ್ಲ ಮಾಡ್ಕೊಂಡು ಮ್ಯಾರಿನೇಟ್ ಮಾಡ್ಕೊಂಡಿದ್ದಾರೆ. ಓಕೆ, ಇವಾಗ ಅವರು ಏನೇನ್ ಹಾಕ್ತಿದ್ದಾರೆ? ಆನಿಯನ್, ಕ್ಯಾಪ್ಸಿಕಮ್, ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ ಇಷ್ಟು ರೆಡಿ ಮಾಡ್ಕೊಂಡಿದ್ದಾರೆ ನೋಡಿ. ಇಲ್ಲಾಂದ್ರೆ ಹಸಿಮೆಣಸಿನ್ಕಾಯಿ, ಗ್ರೀನ್ ಚಿಲ್ಲಿ ತಗೋಬಹುದು. ಇವರು ಕ್ಯಾಪ್ಸಿಕಮ್ ತಗೊಂಡಿದ್ದಾರೆ, ಚೆನ್ನಾಗಿ ಬರುತ್ತೆ ಅಂತ. ಸೊ ಪುದೀನ, ಕೊತ್ತಂಬರಿ ಎಲ್ಲ ಕಟ್ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ. ಒನ್ ಆನಿಯನ್ ಕಟ್ ಮಾಡಿದಾರಂತೆ. ಸೊ ಇವಾಗ ಅವರು ಕ್ಯಾಪ್ಸಿಕಮ್ ಹಾಕ್ತಾ ಇದ್ದಾರೆ. ಓ, ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದಾರೆ ಎಲ್ಲ. ಓಕೆ, ಇವಾಗ ಚೆನ್ನಾಗಿ ಫ್ರೈ ಮಾಡ್ತಾರೆ ಅನ್ಸುತ್ತೆ. ಇವಾಗ ಜೊತೆಗೆ ಆನಿಯನ್ ಸಹ ಜೊತೆಗೆ ಹಾಕ್ತಾ ಇದ್ದಾರೆ.
ನಮ್ದು ಎಲೆಕ್ಟ್ರಿಕ್ ಸ್ಟೋವ್ ಆಗಿರೋದ್ರಿಂದ ಬೇಗ ನಮ್ದು ಬಾಯ್ಲೇ ಆಗಲ್ಲ, ವೇಟ್ ಮಾಡಬೇಕು. ಸೊ ನೋಡಿ, ಗ್ಯಾಸ್ ಇರೋದ್ರಿಂದ ಎಷ್ಟು ಬೇಗ ಬೇಗ ಅಡುಗೆ ಆಗುತ್ತೆ. ಹಾಗೆ 1 ಆರ್ 2 ಸ್ಪೂನ್ ಇದು ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಹಾಕ್ತಾ ಇದ್ದಾರೆ. 1.5 ಸ್ಪೂನ್ ಹಾಕಿದ್ರು ಅನ್ಸುತ್ತೆ. ಓಕೆ, ಚೆನ್ನಾಗಿ ಫ್ರೈ ಮಾಡಬೇಕು. ಇಷ್ಟೇ ಘಮ ಘಮ ಅಂತಿದೆ. ಇಷ್ಟೇ ಮಾಡೋದಕ್ಕೆ ತುಂಬಾ ಘಮ ಘಮ ಅಂತ ಇದೆ. ಓ, ನಾನಂತ ಇದೇ ತರನೇ ಮಾಡಬೇಕು ಅಮೆರಿಕಾಗೆ ಹೋದ್ಮೇಲೆ. Wow, super. Okay, next ಏನಂಟಿ ಮಾಡೋದು ಇದೆಲ್ಲ ಆದ್ಮೇಲೆ? ಅವರು ಚಿಕನ್ ವಾಶ್ ಮಾಡ್ಕೊಂಡಿದ್ದಾರೆ. ಓಕೆ, ಚೆನ್ನಾಗಿ ವಾಶ್ ಮಾಡ್ಕೊಂಡು ರೆಡಿ ಮಾಡಿ ಇಟ್ಟಿದ್ದಾರೆ. ಇವಾಗ ಚಿಕನ್ ಹಾಕ್ತಾರೆ ಅವರು, ಅರ್ಧ ಕೆಜಿ ಅಷ್ಟು ಚಿಕನ್ ಹಾಕ್ತಾರೆ. ಓಕೆ, ಹಾಕಿ ಹಾಕಿ ಚಿಕನ್ ಹಾಕಿ. ಓ, ಲೆಗ್ ಪೀಸ್, ಎರಡು ಲೆಗ್ ಪೀಸ್ ಕಟ್ ಮಾಡ್ಕೊಂಡಿದ್ದಾರೆ ಅವ್ರ ಮಕ್ಕಳಿಗೆ. ಅವ್ರಿಗೆ ತುಂಬಾ ಇಷ್ಟ ಮಕ್ಳಿಗೆ ಲೆಗ್ ಪೀಸ್ ಅಂದ್ರೆ. ಜಗಳ ಮಾಡಬಾರ್ದು ಅಂತ ಒಂದೊಂದು ತಗೊಂಡಿದ್ದಾರೆ. ಲೀವರ್ ಎಲ್ಲ ಮಿಕ್ಸ್ ಮಾಡಿದ್ದಾರೆ ಚಿಕನ್ ಅಲ್ಲಿ, ಎಲ್ಲೋ ಎಲ್ಲ ಹಾಕ್ತಿದ್ದಾರೆ. ಓ, ಅರ್ಧನ 1 ಕೆಜಿ ಅಷ್ಟು ತಗೊಂಡಿದ್ದಾರೆ ಅವರು. ಓಕೆ, ನಿಮ್ಗೆ ಎಷ್ಟು ಬೇಕು ನೀವು ಹಾಕೊಳ್ಳಿ. ನಾನು ಯಾವಾಗಲೂ ರೆಸಿಪಿ ಮಾಡೋದೆಲ್ಲ ಟೂ ಮೆಂಬರ್ಸ್ ತರಾನೇ, because ನಾನು ನಮ್ಮ ಹಸ್ಬೆಂಡ್ ಅಷ್ಟೇ ಇರೋದ್ರಿಂದ. ಸೊ ನಾವಿಬ್ರು ಮಾಡ್ಕೊಂತೀವಿ. ಯಾರೋ ರಿಲೇಟಿವ್ಸ್ ಆಗಿ, ಫ್ಯಾಮಿಲಿ ಆಗಿ, ಫ್ರೆಂಡ್ಸ್ ಆಗಿ ಬಂದ್ರೆ ನಾನು ಸ್ವಲ್ಪ ಜಾಸ್ತಿ ಮಾಡ್ತೀನಿ. ಓಕೆ, ಚೆನ್ನಾಗಿ ಬಾಯ್ಲ್ ಆಗಬೇಕು. ಓಕೆ, ಇವಾಗ ಸ್ವಲ್ಪ ಅವರು ಉಪ್ಪು ಹಾಕ್ತಾರೆ, ದಪ್ಪ ಉಪ್ಪು ಹಾಕ್ತಾ ಇದ್ದಾರೆ. ಅಂದಾಜು ಎಷ್ಟು ಬೇಕಷ್ಟು ಹಾಕೊಳ್ಳಿ. ಇವಾಗ ಅವರು ಒಂದ್ ಸ್ವಲ್ಪ ಉಪ್ಪು ಹಾಕೊಂಡು ಹಾಕಿದ್ರು. ಸೊ ಇವಾಗ ಅವರು ಚೆನ್ನಾಗಿ ಫ್ರೈ ಮಾಡ್ತಾರೆ. ಓಕೆ, ಹಾಗೆ ಸ್ವಲ್ಪ ಅವರು ಕರ್ಬೇವ್ ಹಾಕ್ತಾ ಇದ್ದಾರೆ, ಫ್ಲೇವರ್ಗೆ ಚೆನ್ನಾಗಿರುತ್ತೆ ಅಂತ. ಸೊ ಕರಿ ಲೀವ್ಸ್ ಹಾಕ್ತಾ ಇದ್ದಾರೆ. ಏನಿಲ್ಲ, ಒಂದು 8ರಿಂದ 9 ತಗೊಂಡಿದ್ದಾರೆ, 8ರಿಂದ 9 ಕರಿ ಲೀವ್ಸ್. ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಫ್ರೈ ಮಾಡಬೇಕು. ಅದು ಚಿಕನ್ ಚೆನ್ನಾಗಿ ಬೇಯಬೇಕು. ಓಕೆ, ಚೆನ್ನಾಗಿ ಮಿಕ್ಸ್ ಆಗ್ತಾ ಇದೆ, ಅದು ಬಾಯ್ಲ್ ಆಗ್ತಾ ಇದೆ. ನೆಕ್ಸ್ಟ್ ಏನ್ ಮಾಡ್ತಾರೆ ನೋಡೋಣ. ಓಕೆ, ಚೆನ್ನಾಗಿ ಮಿಕ್ಸ್ ಮಾಡಿದ್ದಾರೆ. ಇವಾಗ ಏನ್ ಹಾಕ್ತಾ ಇದ್ದೀರಾ? ಪುದೀನ ಮತ್ತೆ ಕೊತ್ತಂಬರಿ ಎರಡು ಮಿಕ್ಸ್ ಮಾಡಿ ಹಾಕ್ತಾ ಇದ್ದಾರೆ. ಸೊ ಸ್ವಲ್ಪ ಅಷ್ಟೇ ತಗೊಂಡಿದ್ದಾರೆ. ಓಕೆ, ನೆಕ್ಸ್ಟ್ ಏನ್ ಹಾಕ್ತೀರಾ? ನಾನು ಕೇಳ್ತಾ ಇದ್ದೀನಿ ನೆಕ್ಸ್ಟ್ ಏನ್ ಹಾಕ್ತೀರಾ ಅಂತ. ಚೆನ್ನಾಗಿ ಮಿಕ್ಸ್ ಮಾಡ್ಬೇಕಂತೆ. ಸೊ ಮಿಕ್ಸ್ ಮಾಡ್ಬೇಕು ಚೆನ್ನಾಗಿ. ಓ, ಫುಲ್ ಘಮ ಘಮ ಅಂತ ಇದೆ Chicken gravy. ಇದು ಆಚಿ ಚಿಕನ್ ಮಸಾಲ ಅವರು ಪೌಡರ್ ರೆಡಿ ಅಂಗಡಿನ ತಗೊಂಬಂದಿದ್ದಾರೆ. ಸೊ ನಿಮ್ ಏನೋ ರೆಡಿ ಮಾಡ್ಕೊಂಡಿದ್ರೆ ಮನೆಯಲ್ಲಿ ಅಂತಂದ್ರೆ ಮಸಾಲ ಅದು ಹಾಕ್ಬೋದು. ಇವಾಗ ಅರ್ಧ ಅಷ್ಟು ಒಂದು ಟೊಮೆಟೊ ರುಬ್ಕೊಂಡಿರೋದ್ರಿಂದ, ಸೊ ಉಳ್ದಿತ್ತಲ್ಲ ಅದೇ ಅವರು ಟೊಮೆಟೊ ಹಾಕ್ತಾ ಇದ್ದಾರೆ. ಚೆನ್ನಾಗಿ ಮಿಕ್ಸ್ ಮಾಡಿ.
ಎಲ್ಲ ಚಿಕನ್ಗೂ ಅದು ಗ್ರೇವಿ ಹೋಗ್ಬೇಕು, ಸ್ವಲ್ಪ ಮಸಾಲ ಹೋಗ್ಬೇಕು. ತಿನ್ನುವಾಗ ತುಂಬಾ ಚೆನ್ನಾಗಿರುತ್ತೆ ಚಿಕನ್. ಓಕೆ, ಚೆನ್ನಾಗಿ ಬಾಯ್ಲ್ ಆಗ್ತಾ ಇದೆ. ಅದು ಪ್ಲೇಟ್ ಕ್ಲೋಸ್ ಮಾಡಿದ್ರು. ಸೊ ನೆಕ್ಸ್ಟ್ ಏನ್ ಮಾಡೋದು? Chicken Biryani ಆಗ್ತಾ ಇದೆ ಅಂತೆ, ವಿಷಲ್ ಆಗತ್ತಂತೆ ಇವಾಗ. ಸೊ ಅದು ಆದ್ಮೇಲೆ ಇವಾಗ ನೆಕ್ಸ್ಟ್ ಗ್ರೇವಿದು ನಾವು ರೆಡಿ ಮಾಡೋದು. ಓಕೆ, ಆಯ್ತಾ? ಇನ್ನು ಬಾಯ್ಲ್ ಆಗ್ಬೇಕಂತೆ ನೋಡಿ, ಹೇಳ್ತಾ ಇದ್ದಾರೆ. ಓಕೆ, ಬಾಯ್ಲ್ ಆಗಿದೆ ಅನ್ಸುತ್ತೆ, ನೋಡು ಆಂಟಿ. ಓಕೆ, ಅವ್ರು ಇವಾಗ ಪ್ಲೇಟ್ ತೆಗಿತಾರೆ, ಬಾಯ್ಲ್ ಆಗಿದೆ ಅನ್ಸುತ್ತೆ. ಬಾಯ್ಲ್, ಓ, ಚೆನ್ನಾಗಿ ಕುದೀತಾ ಇದೆ. ಚಿಕನ್ ಎಲ್ಲ ತುಂಬಾ ಚೆನ್ನಾಗಾಗಿದೆ ಬಾಯ್ಲ್ ಆಗಿ. ಓಕೆ, ಕರ್ಬೇವು ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಬಟ್ ನಾನು ಒಂದ್ಸರಿ ಗ್ರೇವಿ ಮಾಡಿದ್ದೆ, ಬಟ್ ಕರ್ಬೇವೇ ಹಾಕಿದ್ದಿಲ್ಲ, ನನಗೆ ಐಡಿಯಾ ಇದ್ದಿದ್ದಿಲ್ಲ. ಸೊ ಈ ರೆಸಿಪಿ ನಂಗೆ ತುಂಬಾ ಇಷ್ಟ ಆಯ್ತು. ತುಂಬಾ ಅಂದ್ರೆ ತುಂಬಾ ಈಸಿ ಅಂದ್ರೆ ಈಸಿ ರೆಸಿಪಿ ಇದು. ಚಿಕನ್ ಇಷ್ಟು, ಬಿರಿಯಾನಿ ಇಷ್ಟು ಈಸಿ ಇರುತ್ತೆ ಅಲ್ವಾ? ಸೊ ಓಕೆ, ತುಂಬಾ ಘಮ ಘಮ ಅಂತ ಇದೆ. ಇನ್ನೊಂದ್ಸರಿ ನಿಮ್ಗೆ ಚಿಕನ್ ಸಾಂಬಾರ್, ಮಟನ್ ಸಾಂಬಾರ್ ಸಹ ಹೇಳ್ಕೊಡ್ತೀನಿ. ಓಕೆ, ಇದೇ ತರಾನೇ ಮಾಡಿ, ರೆಸಿಪಿ ಮಾಡಿ, ಸೇಮ್ ಹೋಟೆಲ್ ರೆಸಿಪಿ ತರಾನೇ ಇರುತ್ತೆ. ಓಕೆ, ಇವಾಗ ಏನ್ ಹಾಕ್ತೀರಾ? ಇವಾಗ ಸಾಂಬಾರ್ ಪೌಡರ್ ಹಾಕ್ತಾರಂತೆ ಅವರು. ಇದು ನಮ್ಮ ಅಜ್ಜಿ ರೆಡಿ ಮಾಡಿ ಇಟ್ಟಿರೋದು ಸಾಂಬಾರ್ ಪೌಡರ್. ನಾನು ಸಹ ತಗೊಂಡೋಗಿದ್ದೆ USAಗೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಬೇಕಂದ್ರೆ ನೀವು ಹೊರಗಡೆನೂ ನೀವು ತಗೋಬಹುದು. ಏನಿದು, ಚಿಕನ್ ಸಾಂಬಾರ್ಗೆ, ಮಟನ್ ಸಾಂಬಾರ್ಗೆ ಸಾಂಬಾರ್ ಪೌಡರ್ ಹಾಕ್ತಾರಾ ಅಂತ ನೀವು ಕನ್ಫ್ಯೂಷನ್ ಮಾಡ್ಕೊಂತಿರ್ತೀರಾ. ಇಲ್ಲ, ಅದು ನಮ್ಮ ಅಜ್ಜಿ ರೆಡಿ ಮಾಡಿ ಇಟ್ಟಿರೋ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಇವಾಗ ಆಚಿ ಚಿಕನ್ ಮಸಾಲಾ ಪೌಡರ್ ಹಾಕ್ತಾ ಇದ್ದಾರೆ. ಆಚಿ ತುಂಬಾ ಚೆನ್ನಾಗಿದೆ ಮಸಾಲಾ ಪೌಡರ್. ಚಿಕನ್ ಆಗಿರ್ಬೋದು, ಮಟನ್ ಅಂಡ್ ವೆಜ್ ಬಿರಿಯಾನಿದು ಸಹ ಸಿಗುತ್ತೆ. ನೋಡಿ, ಒಂದ್ ಪ್ಯಾಕೆಟ್ ಅಷ್ಟು ಹಾಕಿದ್ರು, ಅರ್ಧ ಪ್ಯಾಕೆಟ್ ಅಷ್ಟು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಲ್ಲ ಚಿಕನ್ಗೂ ಅದು ಮಸಾಲ ಹೋಗ್ಬೇಕು, ಆವಾಗೇನೆ ಟೇಸ್ಟ್ ಬರೋದು. ಓ, ತುಂಬಾ ಚೆನ್ನಾಗಿದೆ. ಅಂಡ್ ಚೆನ್ನಾಗಿ ಬಾಯ್ಲ್ ಆಗ್ಬೇಕು, ಸಿದಿಸ್ಬಾರ್ದು, ಮೀಡಿಯಮ್ ಆಗಿ ಬಾಯ್ಲ್ ಆಗ್ಬೇಕು ಅದು. ಓಕೆ, ಟೇಸ್ಟ್ ಮಾಡ್ತಾ ಇದ್ದಾರೆ, ಹೇಗಿದೆ? ಓ, ಸೂಪರ್ ಆಗಿದೆ ಅಂತೆ. ನೈಸ್, ವೆರಿ ನೈಸ್. ನಂಗೆ ತುಂಬಾ ಇಷ್ಟ ಆಯ್ತು. ಓಕೆ, ನಿಮ್ಗೆ ಬೇಕಂದ್ರೆ ಸ್ವಲ್ಪ ವಾಟರ್ ಹಾಕೋಬಹುದು. ಬೇಡ ಅಂದ್ರೆ ಈ ತರ ಗ್ರೇವಿ ತರ ಬರೀ ಚಿಕನ್ ಆ ತರ ಚೆನ್ನಾಗಿ ಸಿಗತ್ತೆ. ತುಂಬಾ ಖಾರ ಅನ್ಸಿದ್ರೆ ಸ್ವಲ್ಪ ಮೊಸರು ಹಾಕೊಳ್ಳಿ, ಬಟ್ ತುಂಬಾ ಹಾಕೋಬಾರ್ದು. ಒಂದ್ ಅರ್ಧ ಸ್ಪೂನ್ ಹಾಕೊಂಡ್ರು ನೋಡ್ರಿ ಇವರು ಮೊಸರು. ಚೆನ್ನಾಗಿ ಮಿಕ್ಸ್ ಮಾಡಿ, ಎಲ್ಲ ಚಿಕನ್ ಪೀಸ್ಗೂ ಅದು ಮಸಾಲ ಹೋಗ್ಬೇಕು. ಚೆನ್ನಾಗಿ ಬಾಯ್ಲ್ ಆಗ್ತಾ ಇದೆ, ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದಾರೆ.
ಅರ್ಧ ಬರ್ಧ ಮಾಡಿಬಿಟ್ಟು ಅಲ್ಲಿ ಹೋಗಿ ಕುತ್ಕೊಂಡು ಟಿವಿ ನೋಡೋದು ಎಲ್ಲ ಸೀದೋಗ್ಬಿಟ್ಟಿರುತ್ತೆ. ಕೆಲವ್ರ ಮನೆ ನೋಡಿದ್ದೀನಿ. ಸೊ ಇವ್ರು ಎಷ್ಟು ಚೆನ್ನಾಗಿ ಮಾಡ್ತಾ ಇದಾರೆ ನೋಡಿ. ನಾನು ಇದೇ ತರಾನೇ ಮಾಡ್ತೀನಿ. ಸೊ ನನ್ಗಂತೂ ತುಂಬಾ ಇಷ್ಟ ಆಯ್ತು. ನಾನು ಅದಕ್ಕೆ ಹೇಳ್ತಾ ಇದ್ದೆ, ನೀನ್ ಒಂದ್ಸರಿ ಮಾಡಿ ವೀಲಾಗ್ ಮಾಡ್ತೀನಿ ಅಂತ. ಅದಕ್ಕೆ ಓ ನನ್ಗೆ ಇಷ್ಟ ಆಗತ್ತೆ, ನಾನು ಮಾಡ್ತೀನಿ ಅಂತ ಅನ್ಬಿಟ್ಟು ಪಾಪ ಅವಳು ಮಾಡ್ತಾ ಇದ್ದಾಳೆ. ಸ್ವಲ್ಪ ವಾಟರ್ ಹಾಕೊಂಡು ನೋಡಿ. ನಂಗೆ ತುಂಬಾ ಕ್ಲೋಸ್ ಇವರು ನಮ್ಮ ಆಂಟಿ. ಇವಾಗ ಸ್ವಲ್ಪ ಅವರು ಮಸಾಲ ಹಾಕ್ತಾ ಇದ್ದಾರೆ, ಪ್ರಾಬಬ್ಲಿ ಇನ್ನು ಚೆನ್ನಾಗಿರತ್ತೆ ಅಂತ. ಇದೇನ್ ತುಂಬಾ ಅಂದ್ರೆ ತುಂಬಾ ಏನ್ ಖಾರ ಇರಲ್ಲ ಮಸಾಲ ಪೌಡರ್ ಅಲ್ಲಿ, ಮೀಡಿಯಮ್ ಅಲ್ಲಿ ಖಾರ ಇರತ್ತೆ. ನೀವು ಖಾರ ಪುಡಿ ಎಲ್ಲ ಹಾಕೋದ ಅವಶ್ಯಕತೆನೇ ಇಲ್ಲ, ಆಚಿ ಮಸಾಲದಲ್ಲೇ ಎಲ್ಲ ಬಂದಿರತ್ತೆ. ಹಾಗೆ ಇವರು ಸ್ವಲ್ಪ ಧನಿಯಾ ಪೌಡರ್ ಹಾಕ್ತಾ ಇದ್ದಾರೆ, ಅದು ಸ್ಪರ್ಶ್ ಇರೋದು ಬ್ರ್ಯಾಂಡ್ ತಗೊಂಡಿದ್ದಾರೆ. ಬೇಕಂದ್ರೆ ನಿಮ್ಮ ಮನೆಯಲ್ಲೇ ನೀವು ಧನಿಯಾ ಪೌಡರ್ ರೆಡಿ ಮಾಡ್ಕೊಂಡಿದ್ರೆ ನೀವು ಅದು ಹಾಕೋಬಹುದು. ಆಚಿದು ಖಾರ ಪುಡಿ ಆಗಿರ್ಬೋದು, ಧನಿಯಾ ಪೌಡರ್, ಗರಂ ಮಸಾಲ ಎಲ್ಲ ಸಿಗತ್ತೆ, MTR ಸಹ ಸಿಗತ್ತೆ. ಬಟ್ ನೀವು ಯಾರ್ಯಾರ ಯೂಸ್ ಮಾಡಿಲ್ಲ ಅಂದ್ರೆ ಒಂದ್ಸರಿ ಟ್ರೈ ಮಾಡಿ ಆಚಿದು. ನಾನ್ ಮೊದ್ಲು MTR use ಮಾಡ್ತಾ ಇದ್ದೆ, ಯಾಕೋ ಟೇಸ್ಟ್ ಅಷ್ಟು ಬರ್ತಾ ಇದ್ದಿಲ್ಲ. ಸೊ ಆಚೆ ಯೂಸ್ ಮಾಡೋಣ ಅಂತ ಮಾಡಿದೆ, ವಾವ್ ಸೂಪರ್ ಆಗಿ ಟೇಸ್ಟ್ ಬರುತ್ತೆ. ನೀವು ಟ್ರೈ ಮಾಡಿ ಒಂದ್ಸರಿ ತಗೊಂಡ್ ಬಂದು ನೋಡಿ. ಇವಾಗ ಸ್ವಲ್ಪ ಸಾಲ್ಟ್ ಹಾಕ್ತಾ ಇದ್ದಾರೆ, ಸಾಫ್ಟ್ ಸಾಲ್ಟ್ ಹಾಕ್ತಾ ಇದ್ದಾರೆ. ಅವಾಗ ದಪ್ಪ ಸಾಲ್ಟ್ ಹಾಕಿದ್ರು. ಓಕೆ, ಚೆನ್ನಾಗಿ ಕುದೀತಾ ಇದೆ, ಮಿಕ್ಸ್ ಮಾಡಿ. ಓಕೆ, ಮಿಕ್ಸ್ ಮಾಡ್ತಾ ಇದ್ದಾರೆ ನೋಡಿ. ವಾವ್, ಸೂಪರ್ ಆಗಿದೆ. ಬಿರಿಯಾನಿ ಜೊತೆಗೆ ಈ ಗ್ರೇವಿ ಸೂಪರ್ ಆಗಿರುತ್ತೆ. ಒಂದು 3 to 4 chicken piece ಹಾಕೊಂಡು ತಿಂದ್ರೆ ವಾವ್, ಎಮ್ಮಿ ಎಮ್ಮಿ. ನನ್ಗಂತ ಘಮ ಘಮ ಅಂತ ಇದೆ. ನನ್ಗಂತ ಫುಲ್ ವೇಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ನಾನು ಮಾರ್ನಿಂಗ್ ಟಿಫನ್ ತಿಂದಿದ್ದೀನಿ ಆಯ್ತಾ. ಈ ಬಿರಿಯಾನಿ ಸ್ಮೆಲ್, ಗ್ರೇವಿ ಸ್ಮೆಲ್ಗೆ ತಿನ್ಬೇಕು ಅನ್ಸ್ತಾ ಇದೆ ನನಗೆ. ಮತ್ತೆ ನೋಡಿ ಇಲ್ಲಿ ಮಿಂಚು ಬಂದು ನೋಡಿ,
ನಿನ್ ಹೆಸರೇನು? ಓಕೆ, ನೀನ್ ಏನ್ ಓದ್ತಾ ಇದ್ಯಾ?
LKG.
ಇದ್ ಯಾರು ನಿಂಗೆ ಜುಟ್ಟಾಕಿದ್ದು?
UKG.
ನೋಡಿ, ಅವಳಿಗೆ ಮರ್ತೋಗಿದ್ದಾಳೆ. Chicken Biryani ತಿನ್ನೋದಕ್ಕೋಸ್ಕರ ಯಾವ ಕ್ಲಾಸ್ ಓದ್ತಿದ್ದೀನಿ ಅನ್ನೋದೇ ಮರ್ತೋಗ್ಬಿಟ್ಟಿದೆ ಅವರಿಗೆ. ತುಂಬಾ ತುಂಟಿ. ಇಲ್ಲೊಂದಿದೆ ನೋಡ್ರಿ, ಯಾವಾಗ್ಲೂ ಪಿಂಕಿ ಅಂತ ಇಡ್ತೀನಲ್ಲ, ಇವಳೇ ನೋಡಿ. ಅಯ್ಯೋ ನಗ್ತದಾರಿ ಇವ್ರೆಲ್ಲ, ತುಂಬಾ ತುಂಟ್ರು.
ಚೆನ್ನಾಗಿ ಫ್ರೈ ಆಗ್ತಾ ಇದೆ ನೋಡಿ, ಚೆನ್ನಾಗಿ ಬಾಯ್ಲ್ ಆಗ್ತಾ ಇದೆ. ಓಕೆ, ಹಾಗೆ ಕೊತ್ತಂಬರಿ ಸೊಪ್ಪು ಹಾಕೊಂಡಿದ್ದಾರೆ. ಓ, ಲೈಟಾಗಿ ಫ್ರೈ ಮಾಡ್ತಾ ಇದ್ದಾರೆ. ಆಲ್ರೆಡಿ Chicken gravy ರೆಡಿ ಆಯ್ತು. ಇವಾಗ ಹೇಗಿದೆ ಟೇಸ್ಟ್? ವಾವ್, ಸಖತ್ತಾಗಿದೆ ಅಂತೆ.
ಓಕೆ, ಕುಕ್ಕರ್ ವಿಜಲ್ ಆಗ್ತಾ ಇದೆ. ಒಂದು 2 ಟೈಮ್ ವಿಜಲ್ ಮಾಡಿದ್ರೆ ಸಾಕು. ಓ, ಆಲ್ರೆಡಿ Chicken Biryani ಆಯಿತು. ಇವಾಗ ಅವರು ಸರ್ವ್ ಮಾಡ್ತಾ ಇದ್ದಾರೆ. ವಾವ್, ಸೂಪರ್ ಆಗಿದೆ. ಫುಲ್ ಎಲ್ಲ ಉದುರು ಉದುರು ಎಷ್ಟು ಚೆನ್ನಾಗಾಗಿದೆ. ತುಂಬಾ ಮೆತ್ತನೂ ಆಗಿಲ್ಲ, ತುಂಬಾ ಗಟ್ಟಿನೂ ಆಗಿಲ್ಲ, ಕರೆಕ್ಟಾಗಿ ಆಗಿದೆ. ಸೇಮ್ ಹೋಟೆಲ್ ತರನೇ ಆಗಿದೆ. ಹೋಟೆಲಲ್ಲಿ ನನಗಂತ ಒಂಚೂರು ಇಷ್ಟ ಆಗೋದಿಲ್ಲ. ಸೊ ಇಲ್ಲೇ ಮನೆಯಲ್ಲೇ ನನ್ಗೆ ಇಷ್ಟ ಆಗೋದು. ಹೋಟೆಲಲ್ಲಿ ಬಿರಿಯಾನಿ ತಿನ್ನೋದಕ್ಕೂ ಮನೆಯಲ್ಲಿ ಮಾಡ್ಕೊಂಡು ಬಿರಿಯಾನಿ ತಿನ್ನೋದಕ್ಕೂ ತುಂಬಾ ಡಿಫ್ರೆನ್ಸ್ ಇರುತ್ತೆ. ಅಲ್ಲಿ ತುಂಬಾ ಮಸಾಲ ಇರುತ್ತೆ ಆ್ಯಂಡ್ ಆಯಿಲ್ ಆ್ಯಂಡ್ ಗೀ, ತುಪ್ಪ ಎಲ್ಲ ನಮ್ಗಂತ ಇಷ್ಟನೇ ಆಗೋದಿಲ್ಲ. ಸೊ ಮನೆಯಲ್ಲೇ ಸೂಪರ್. ನೋಡಿ, chicken biryani and chicken gravy and ಸೌತೆಕಾಯಿ, ಈರುಳ್ಳಿ. ವಾವ್, ಏನ್ ಕಾಂಬಿನೇಷನ್ ಅಲ್ವಾ? ನೋಡಿ, ರೆಡಿ ಆಯ್ತು.
ಇವಾಗ Chicken Biryani ಹಾಗೆ Chicken Gravy, ಸ್ವಲ್ಪ ಸೌತೆಕಾಯಿ, ಸ್ವಲ್ಪ ಆನಿಯನ್ ಹಾಕೊಂಡಿದ್ದೀನಿ. ಟೇಸ್ಟ್ ಮಾಡೋಣ ಹೇಗಿದೆ ಅಂತ. ಚೆನ್ನಾಗಿದೆ, ಉದುರು ಉದುರಾಗಿದೆ, ಟೇಸ್ಟ್ ಸಖತ್ತಾಗಿದೆ. ಓಕೆ, ಬನ್ನಿ ಟೇಸ್ಟ್ ಮಾಡೋಣ. ಓಕೆ, ನನ್ನ ಚಾನಲ್ಗೆ ಹೋಗಿ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ವಾವ್, ಸೂಪರ್ ಆಗಿದೆ ಟೇಸ್ಟ್. ಇವಾಗ ನಾನು ಟೇಸ್ಟ್ ಮಾಡ್ತೀನಿ. ನಾನು ಆಲ್ರೆಡಿ ಟೇಸ್ಟ್ ಮಾಡಿದ್ದೀನಿ. So okay, wow, super, same hotel ತರನೇ ಇದೆ. ನಮ್ಮ ಆಂಟಿ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಬಿರಿಯಾನಿ. ನೀವು ನಿಮ್ಮ ಮನೆಯಲ್ಲಿ ಇದೇ ತರನೇ ರೆಸಿಪಿ ಟ್ರೈ ಮಾಡಿ, ನಿಮಗೂ ಇಷ್ಟ ಆಗುತ್ತೆ. ಬೇಗ ಬೇಗ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಹೇಗೆ ಬಂತು ಅಂತ. Okay, bye friends, take care.